ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಏನೋ ಎದೆ ಹೊಡೆದ ಉಳಿತವ. ಅಂತ ಜೀವನಾಸೆ ಉಳಿಲಿಲ್ಲ, ಏನೋ ನಾವು ನೀವು ಉಳಿತೀವ. ಹುಡುಗಿರ ಹೆಸರಿನಲ್ಲಿ ಯಾಕೆ ಕುಡಿತೀರ? ಅವರೇ ನೋಡಿ ಬಂದು ಬಿಲ್ಲು ಕೊಡ್ತಾರ. ಹೃದಯ ಮಾಡುವ ತಪ್ಪಿಗೆ ಇವರಿಗೆ ಶಿಕ್ಷೆ ಏತಕ್ಕೆ? ಹೇಳಿ ಕುಡಿಯ ಮಕ್ಕಳೇ ಬದುಕಲ್ಲ, ಇನ್ನು ಕಲ್ಲು ಕುಡ್ದ ಉಳಿತವ. ಹೆಣ್ಣೆ ಹೆಣ್ಣಿಗೇನು ಸಂಬಂಧ, ಜನ್ಮ ತಾಳಂತೆ ಬಿಡ್ತೀವ. ಅಲ್ಲ, ಆ ಶಿವರಾತ್ರಿ ಹತ್ರ 3 ಕಿಲೋ ಟಮಾಟೆ ಹೋದ ಕಾಟ 3 ದಿನ ಆತು, ಇನ್ನೂ ಬಂದಿಲ್ಲಲ್ಲ. ಪಿಕ್ನಾಶಿ, ಹಳೆ ಪಿಕ್ನಾಶಿ ಎಲ್ಲ ಹಾಳಾಗಿ ಹೋಗಿರ್ಬೇಕು. ಚಟಗೊಂಡೆ ಏನೋ ಗೆಳೆಯ, ನನ್ನ ಮಾರಿ ನೋಡಕ ಬರವಲ್ಲೆ. ಚಟಗೊಂಡೆ ಏನೋ ಗೆಳೆಯ, ನನ್ನ ಮಾರಿ ನೋಡಕ ಬರವಲ್ಲೆ. ಯಾರೇನ ಚುಚ್ಚಾರ ನಿನಗ ಮಾರಿಗಟ್ಟಾನೆ ತೆಗಿಬಲ್ಲೆ. ನಗಬಲ್ಲೆ ನಗಬಲ್ಲೆ, ನನ್ನ ನೋಡಿ ನಗಬಲ್ಲೆ. ನೋಡಬಲ್ಲೆ ನೋಡಬಲ್ಲೆ, ನನ್ನ ಮಾರೈ ನೋಡಬಲ್ಲೆ.
ಗುಬ್ಬಿ ಗೂಡಿದ್ದಂಗ ಗುಡಿಸಲ ನಂದ, ಈ ಬಡವನ ಮನೆಗೆ ನೀ ಬಂದ ನೋಡ, ನಿನ್ನ ಮಾರಿಗಿಂತ ನನ್ನ ಗುಡಿಸಲ ಚಂದ, ಬಂದ ನೋಡ ನೀ ಒಳ್ಳೆ ಒಮ್ಮೆ.
ಸದ್ಯಕ್ಕೆ ಪಾದಾಗ ಸುರತ ಪಾದಾಗ ಅತಿತ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ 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 ಚಾಂದಿನಿ. ಸಂಜೆ ಕೆಂಪಾದಾಗ ಸೂರ್ಯ ಕೆಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ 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 ಚಾಂದಿನಿ.
ಹುಟ್ಟಿದೆ ಹೂವಿನ ರಬಿಕಿ, ಹಾಕಿದೆ ಕಿವಿಯಾಗ ಚುಮುಕಿ. ಹುಟ್ಟಿದೆ ಹೂವಿನ ರಬಿಕಿ, ಹಾಕಿದೆ ಕಿವಿಯಾಗ ಚುಮುಕಿ. ನಿನ್ನ ಕಿನ್ನಿ ಇಟ್ಟುಕೊರ ಚಾಕಿ, ನನ್ನೆಲ್ಲ ನಸಿ ಹೊಡೆತಂತಾಕಿ. ಹೋಗಬೇಡ ಸುಮ್ಮ ಕೆಣಕಿ, ಈ ಶಿವರಾತ್ರಿ ಬಾಳ ಬೆರಕಿ. ಸುಮ್ಮನೆ ಹೋಗ ನಡಕಿ, ನಿನ್ನ ಹೊಲಕ ಹೊಡೆತನ ಮಡಕಿ.
ಹತ್ತೈತೆ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನ ನಿನ್ನ ತಿಂಡಿ, ಏನ ನಿನ್ನ ತಿಂಡಿ.
ಹೌದು ಹೌದು ಸರ್ವ.
ತಂಡಿ ಬಿಚ್ಚ ನಿನ್ನ ಗುಂಡಿ, ಎತ್ತರ ಐತಿ ನಿನ್ನ ತಿಂಡಿ. ಬಾಯಾಗ ಇಡತೆ ಉಂಡಿ.
ಏ ನಾವು ರಾಧಿಕಾ, ವ್ಯಾಪಾರ ಜೋರೈತೇನೋ?
ನನ್ನ ವ್ಯಾಪಾರ ಹೆಂಗಾರ ಹೇಳ್ದಕ್ಕ, ಮೊದಲ ನನ್ನ ಹತ್ರ ಮೊನ್ನೆ 3 ಕಿಲೋ ಟೊಮೆಟೊ ಹೋದಿಲ್ಲ ಉದ್ರಿ, ಅದು ರೊಕ್ಕತ.
ನಿನ್ ರೊಕ್ಕ ಆಮೇಲೆ ಕೊಡ್ತಾನ. ಈಗೇನು ಮುಂದೆ ಮಾಡ್ಸೋತೀವ ಏನ್ ಹಿಂದೆ ಮಾಡ್ಸೋತೀವ? ಎಲ್ಲಿ ಮಾಡ್ಲಿ ಹೇಳ?
ಏ ಏ ಏ ಮೂಳ ಹಳೆ ಮೂಳ ಏನದ ಒತ್ತೋದು?
ಇಂಜೆಕ್ಷನ್ ರಾಧಿಕಾ, ಮುಂದೆ ಮಾಡ್ಸೋತೆ ಹಿಂದೆ ಮಾಡ್ಸೋತೆ ಅಂದೆ.
ಅಲ್ಲ, ಸ್ವಲ್ಪ ಸಲಿಗೆ ಕೊಟ್ರ ಹಿಂದ ಮಾಡೋ ನೀನು, ಇನ್ನ ಪೂರ ಸಲಿಗೆ ಕೊಟ್ರ ಮುಂದ ಮಾಡೋ ನೀನು.
ಏ ರಾಧಿಕಾ, ನಾ ಹೇಳುದೇನು ನೀ ಮಾತಾಡ್ದೇನು? ಮುಂದೆ ಮಾಡುದು ಬ್ಯಾಡ್ತೆ, ಕಡೆಗೆ ಹಿಂದಾರ ಮಾಡ್ತಂದ್ರ ಅದಕ್ಕೂ ಬ್ಯಾಡತಿ. ಮತ್ತೆ ಎಲ್ಲಿ ಮಾಡ್ಲಿ ಇಂಜೆಕ್ಷನ್?
ನನಗ ಹಿಂದೆ ಬೇಡ ಮುಂದೆ ಬೇಡ, ಮೊದಲು ನಾನು ಉದ್ರ ರೊಕ್ಕತ, ಆಮೇಲೆ ಏಕರ ಮಾಡ್ಕೊಂಡು ಹೋಗಂತಿ ನೀನು ಇಂಜೆಕ್ಷನ್.
ಏ ರಾಧಿಕಾ, ಸಿಕ್ಕಾರಿಗೆ ಮಾಡಾಕ ಆದ್ರ ಇವ್ರಿಗೆ ಬಿಟ್ಟಾರೆ ನನ್ನ.
ಅಲ್ಲ, ನನ್ನ ಬಗ್ಗೆ ಏನ್ ತಿಳ್ಕೊಂಡೆ ನೀನು? ಮೊದಲು ನನ್ನ ರೊಕ್ಕತ, ಆಮೇಲೆ ಬೇಕಾದ್ ಮಾತಾಡು.
ಏ ರಾಧಿಕಾ, ಮಾತು ಬಲ್ಲಂಗ ಮಾರೋಗಿಲ್ಲತ್ತ. ಮಂದಿ ಸುದ್ದಿ ಮಾತಾಡಕ್ಕೆ ರೊಕ್ಕ ರೂಪಾಯಿ ಖರ್ಚು ಹೋಗುದಿಲ್ಲ. ಏ ಏನಮ್ಮ ಮಾತಾಡಕ್ಕೆ ಅಪ್ಪನ ಗಂಟೆ ಗೊತ್ತು? ಏನೋ 3 ದಿವಸ ಮೇಲೆ ಸಿಕ್ಕೆ ಅದು ಹೊಟ್ಟೆ ಅಂದು ಬಾಯ ಅಂದು ಏನಾರ ಮಾತಾಡ ರಾಧಿಕಾ.
ಅಲ್ಲ, ಹೊಟ್ಟೆಂದ ಬಾಯ್ದಂತೆಲ್ಲ ನೀ ಏನ ಲವ್ವರ್ ಏನು?
ಹಂಗ್ಯಾಕತ್ತಿ ರಾಧಿಕಾ? ಹಿಂದಲ್ಲ ನಾಳೆ ಆದ್ರೆ ನಿನ್ ಲವ್ ಮಾಡಿ ನಿನ್ನ ಮುಂದಾದ ನಿನ್ ಮದುವೆಗೆ ಭೂಪತಿ ಗಂಡು ನಾನದ್ ನೋಡ.
ನೀ ಹಿಂಗ ನನ್ನ ಮದುವೆ ಹಾಕಿ ನೀ ಲವ್ ಮಾಡ್ತೀನಂತ ಹಗಲು ಕನಸ್ ಕಾಣ.
ಹಗಲ್ ಗನಸ ಆಗ್ಲಿ ರಾಧಿಕಾ, ನೀನ್ ನಾನು ನಮ್ಮ ಮಂಟಿ ಲಸ್ಮಾಪ ಅಂತ ಗಿಳಿ ಸಕ್ನ ಕೇಳಿ ಬಂದ ನಾನು ನಿನ್ನ ಗಂಡ ಅಂತ ಗ್ಯಾರಂಟಿ ತಿಳಿಯ ನೋಡ.
ಅಲ್ಲ, ಮೊದಲು ಚಂದಂಗ ಕನ್ನಡಿಯೊಳಗ ನಿನ್ನ ಮಾರಿ ನೋಡ್ಕೊ, ಆಮೇಲೆ ನಾ ಮದುವೆ ಹಾಕಂತ ಏನು?
ಲೇ ಎಬ್ರಿಡ್ ಹರಿದ ಅನ್ನ ಚೆನ್ನಾಗಿ ನಿನ್ನ ಮಾರಿ ಹಿಡ್ಕೊ ಕಾಣಿ ಒಳಗ. ಈಗ ಸುಟ್ಟ ಕ್ಯಾರಿ ಕ್ಯಾಕ್ನಾಗೈತೆ, ಮುಂದೊಂದ್ ಹಿಡಿದ ಯಾರ ನಿನ್ನ ಮಾರಿ ಸುಟ್ಟು ಬದ್ನಿಕಾಯಿ ತಿಳ್ಕೊ.
ಅಲ್ಲ, ಇಂಥ ದೀಡ್ ಪಂಡ್ರತ್ ಹೇಳೋರ ಓಣಿಗೊಬ್ಬರ ನೋಡಿ ನಾಳನ ಮೊದಲು ನನ್ನ ರೊಕ್ಕತ.
ಏ ಸಿಟ್ಟಿಗೆ ಬೇಡ ಅದಕ್ಕ, ಎಣ್ಣಿಗೆ ಸಿಟ್ಟ ಗಂಡಸಿಗೆ ಓಟ ಒಳ್ಳೇದಲ್ಲ. ತಗೋ ನಿನ್ ರೊಕ್ಕ.
ಯವ್ವ, ಎಟ್ ಕೊಟ್ಟ್ಯಾ ರೊಕ್ಕ? ಬಾಳ ವಜ್ಜದವಿ ಇವು. ಇಸ್ಕೊಂಡೆ ಒಳ್ಳೆ ತಡನಲ್ಲಿ ಇಸ್ಕೊಳ್ಳೋದು. ಮಾವರ, ನೀ ಗಟ್ಟ ಹಿಡ್ಕೊ. ಅಲ್ರಿ ಮಾವರ, ಮತ್ತ ಇದ ಹುರುಪಿನ್ಯಾಗ
ಈಗ ಒಂದ್ ತರದ ಮಾಡಿ ಚಡ್ದಂಗ ಅವನು.
ಮತ್ತೆ ಮಾಡ್ತಿ ಹೊಡಿ ಗದ್ದಿಕ್ಕೆ ರೈಸ್.